ಗೆಡ್ಡೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ, ಮೆಣಸು, ಅರಿಶಿನ. ಒಂದೂವರೆ ಕೆ ಜಿಗೆ ಇಷ್ಟು ಪುಡಿ, ಮೂರು ಚಮಚ ಕಾ ಗಸಗಸೆ ಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ, ಮೆಣಸು, ಶುಂಠಿ ಇದಿಷ್ಟು ರುಬ್ಕೋಬೇಕು. ಮಟನ್ ಸಾರು ಪುಡಿ, ಬರೀ ಪುಡಿ ಬೇರೆ ರುಬ್ಕೋಬೇಕು. ಬರೀ ಪುಡಿ ರುಬ್ಬಿದ್ದೀನಿ. ಗಸಗಸೆ ಕಾಯಿ, ಕಾಯಿ, ಟೊಮೊಟೊ, ಗಸಗಸೆ. ಎಣ್ಣೆ ಹಾಕ್ತಾಯಿದ್ದೀನಿ ಮೂರು ಸ್ಪೂನು. ಅರಿಶಿನ ಈರುಳ್ಳಿ ಹಾಕೋದು. ಹಿಂದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅರಿಶಿನ ಈರುಳ್ಳಿನ. ಮೊಟ್ಟೆ ಕೋಳಿ ಮೊಟ್ಟೆ ಕೋಳಿ ಹಾಕ್ತಾಯಿದ್ದೀನಿ.
ಎಷ್ಟು ಕೆ ಜಿ ತಂದಿದ್ಯಂತೆ ಇವಾಗ?
ಒಂದೂವರೆ ಕೆ ಜಿ.
ಒಂದೂವರೆ ಕೆ ಜಿ ಮೊಟ್ಟೆ ಕೋಳಿನಾ?
ಹ್ಞೂ, ಇಲ್ಲ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಹುರಿದಿದ್ದ ಉಪ್ಪು ಹಾಕಿ ಒಂದು ಸ್ವಲ್ಪ ಮುಚ್ಚಬೇಕು. ನಮ್ಗೆ ಎಷ್ಟು ಕೂಗ್ಬೇಕು ಅಷ್ಟು ಕೂಗಿಸ್ಕೊಬೋದು. ಒಂದು ನಾಲ್ಕು ಕೂಗು ವಿಶಿಲು, ನಾಲ್ಕು ಒಂದು ನಾಲ್ಕು ವಿಶಿಲು.
ಕೋಳಿ ಬೇಯೋವರೆಗೂ ಕೂಗಿಸ್ಕೋಬೇಕು.
ಉಪ್ಪು ಹಾಕ್ತಾಯಿದ್ದೀನಿ ಅಷ್ಟೇ. ಹಾಕ್ಬಿಟ್ಟು ಮುಚ್ಚೋದು. Then ಅರಿಶಿನ ಈರುಳ್ಳಿಯಿಂದ ತೆಗಿತಿದ್ದೀವಿ. ಬೇಜಾರಂಗತ್ತೆ ಇಲ್ಲ ನೋಡೋದೇನು. ಖಾರ ಹಾಕ್ತಾಯಿದ್ದೀವಿ. ಖಾರ ಬರೀ ಪುಡಿ ರುಬ್ಬಿದ್ದು.
ಕಾಯಿ ಗಸಗಸೆ ಆಡಿಸಿರೋದು ಉಯ್ಯೋದು, ಒಂದು ಟೊಮೊಟೊ ಹಾಕ್ಕೊಂಡಿದ್ದೀವಿ. ನಮಗೆ ಸಾಂಬಾರು ಎಷ್ಟು ಬೇಕು ಅಷ್ಟೇ ನೀರು ಹಾಕೊಳ್ಳೋದು ನಾವು. ರುಚಿಗೆ ತಕ್ಕ ಉಪ್ಪು. ಕೋಳಿ ಸಾರು ರೆಡಿಯಾಗಿದೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್.